ಆಗಿ ಎಲ್ಲ ಒಂದು ರೌಂಡು ಭೇಟಿ ಆಯ್ತು. ಸ್ವಾಮಿಗಳು ನಿಮ್ಮ ಆರೋಗ್ಯ ವಿಚಾರಿಸ್ತಾರೆ, ನಾವು ಗುತ್ತಲಾಚಾರ ಆರೋಗ್ಯ ವಿಚಾರಿಸಿದ್ವಿ. ಈಗ ಒಂದೇ ಒಂದು ಈ ಉಭಯ ಮಠಗಳ ಈ ಸಮಸ್ಯೆ ದೇವರ ಅನುಗ್ರಹದಿಂದ ಪರಿಹಾರವಾಗಲಿ, ಎಲ್ಲರೂ ಸಂತೋಷವಾಗಿ ನಮ್ಮ ಹಿಂದೂ ಧರ್ಮ, ನಮ್ಮ ಸಿದ್ಧಾಂತದ ಒಂದು ಏಳಿಗೆಗೆ ಪರಿಶ್ರಮಿಸೋಣ ಅಂತ ಇದು ಸಾರಾಂಶ.
ಹರೇ ನಮಃ. ಗಿರಿಯಾಚಾರ್ಯ, ಹೇಗಿದ್ದೀರಿ? ಆರೋಗ್ಯವಾಗಿದ್ದೀರಾ? ನೀವು ನಿಮ್ಮ ಆರೋಗ್ಯ ಹೇಗಿದೆ? ಓಡಾಡ್ತೀರಲ್ಲ ಈಗ ಚೆನ್ನಾಗಿ?
ಅಲ್ಲ, ಒಂದೇ ಅದು.
ನಿಮ್ಮ
ಅಲ್ಲಲ್ಲ, ಇದೊಂದು ಪರ್ವಕಾಲ ಅಂತ ಹೇಳ್ತಾ ಇದ್ದಾರೆ.
ಇಬ್ರು ಸ್ವಾಮಿಗಳು ಒಟ್ಟಿಗೆ ಇದ್ದೇವೆ. ಎಲ್ಲ ವಿಚಾರ ವಿನಿಮಯಗಳೆಲ್ಲ ನಡೀತಾ ಇದೆ. ಒಳ್ಳೆ ಒಂದು
ವಾತಾವರಣ ಏರ್ಪಡುತ್ತೆ.
ಸಂತೋಷವಾದಂತಹ ಆರೋಗ್ಯಕರವಾದ ವಾತಾವರಣ ಆದಷ್ಟು ಬೇಗ.